ಅದೇ ರೀತಿ ನಮ್ಮ ಫಾದರ್ ಅವರಿದ್ದಾರೆ. ಫಾದರ್ ದಯವಿಟ್ಟು ತಾವು ಮೇಲೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಫಾದರ್ ಮಾರ್ಟಿಸ್ ಅವರಿದ್ದಾರೆ, ಯಾಸಿನ್ ಅವರಿದ್ದಾರೆ, ತಬ್ರೇಜ್ ಬೈಂದೂರು ಇದ್ದಾರೆ. ಅವರನ್ನ ಎಲ್ಲರೂ ನಿಮ್ಮೆಲ್ಲರನ್ನು ಒಂದೇ ಮಾತಲ್ಲಿ ಸ್ವಾಗತಿಸ್ತಾ ನನ್ನ ಮಾತು. ಹಾಗೆ ನಮ್ಮ ಈ ಒಂದು ಸಭೆ TM Rahmatullah, Ismail Katpadi, Abdul Rahman Kannangar, Abdul Aziz Kannangar ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತದೆ. ನೂರ್ ಮೊಹಮ್ಮದ್ ನಮ್ಮ ತುಂಬಾ ದೂರದಿಂದ ಬಂದಿದ್ದಾರೆ, ಶಿರೂರು, ಅವರನ್ನು ಸಹ ಸ್ವಾಗತಿಸ್ತದೆ. ಕುಂದಾಪುರ ಪ್ರಾಧಿಕಾರ ಅಧ್ಯಕ್ಷ ಅಂತ ತಾವು ದಯವಿಟ್ಟು ವೇದಿಕೆ ಬರಬೇಕು. ವಿನೋದ್ ಧನ್ಯವಾದಗಳು.
ಬಂದಿರತಕ್ಕಂಥ ಎಲ್ಲ ನಮ್ಮ ಮುಖ್ಯ ಅತಿಥಿಗಳಿಗೆ ಸ್ವಾಗತ ಮಾಡಿದಂಥ ಅವರು ಶಾಲ್ ಹಾಕಿ ಸ್ವಾಗತಿಸಬೇಕು. ನಮ್ಮ ಪ್ರಚಾರ ಸಮಿತಿ ಮಾಜಿ ಸಚಿವರು, ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ವಿನಯ್ ಕುಮಾರ್ ಸೊರಗೆ.
ರಾಜ್ಯದ ಪ್ರದೇಶ ಕಾಂಗ್ರೆಸ್ಸಿನ ಅಲ್ಪಸಂಖ್ಯಾತರ ವಿಭಾಗದ ಪೂಜ್ಯರಾದಂಥ ವಿಲಿಯಂ ಮಾರ್ಟಿಸ್ ಅವರೇ, ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ MA Gafoor ಅವರೇ, ನಮ್ಮ ಕಳೆದ ಸಲ ವಿಧಾನಸಭೆಗೆ ಕುಂದಾಪುರದಲ್ಲಿ ಸ್ಪರ್ಧೆ ಮಾಡಿದಂಥ ದಿನೇಶ್ ಹೆಗ್ಡೇರವರೇ, ನಮ್ಮ ಪ್ರಚಾರ ಸಮಿತಿಯ ನೀರವರೇ, ನಮ್ಮ ಕಾಂಗ್ರೆಸ್ ಪಕ್ಷದ ಶ್ರೀಯುತ ಪ್ರಶಾಂತ್ ಜತ್ತನ್ರವರೇ, ಇಸಾಕ್ ಶೇಖ್ ಅವರೇ, ಶ್ರೀಯುತ ಜಬ್ಬಾರ್ ಸಾಹೇಬರು,
ಈಗ ಇವಾಗಲೇ ಉಡುಪಿಯ ವಕ್ಫ್ ಬೋರ್ಡ್ನ ಅವಧಿ ಮುಗಿದಿದೆ. ನಾವು ಜಿಲ್ಲೆಯಲ್ಲಿ ಹೊಸದಾಗಿ ವಕ್ಫ್ ಬೋರ್ಡನ್ನು ರಚನೆ ಮಾಡಲಿಕ್ಕಿದೆ. ಇವಾಗಲೇ ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷರು ಅಲ್ಲಲ್ಲಿಯ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳನ್ನು ಸಂಪರ್ಕ ಮಾಡಿ ಇವತ್ತು ಹೆಸರು ನೋಂದಣಿ ಮಾಡಿಕೊಳ್ಳುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಅದರಲ್ಲಿ ಇವ ಜಿಲ್ಲೆಯಲ್ಲಿ ಒಂದು ಪಟ್ಟಿಯನ್ನು ಮಾಡಿಕೊಂಡು ನಂತರ ನಾವು ಇವತ್ತು ಅದರಲ್ಲಿ ಯಾರು ಅಧ್ಯಕ್ಷರಾಗಬೇಕು, ಉಪಾಧ್ಯಕ್ಷರಾಗಬೇಕು, ಯಾವ ರೀತಿ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವರ ಒಂದು ಅನುಮೋದನೆಯೊಂದಿಗೆ ಮಾಡಬೇಕಾಗಿದೆ. ನಾನು ಇವಾಗಲೇ ಜಮೀರ್ ಅಹಮದ್ ಹತ್ರ ಮಾತಾಡಿದ್ದೇನೆ, ಬೇರೆ ಬೇರೆ ಮುಖಂಡರ ಹತ್ರ ಮಾತಾಡಿದ್ದೇನೆ. ಆ ರೀತಿಯಲ್ಲಿ ಎಲ್ಲ ಒಟ್ಟು ಸೇರಿಕೊಂಡು ಅದನ್ನು ಅಂತಿಮಗೊಳಿಸುವಂಥ ಪಟ್ಟಿ ಅಂತಿಮಗೊಳಿಸುವಂಥ ಕೆಲಸ ಕಾರ್ಯ ಮಾಡ್ತೇವೆ. ನಮ್ಮ ಎಲ್ಲ ಶಾಸಕರು ಕಂಟೆಸ್ಟ್ ಮಾಡಿದಂಥವರಿದ್ದಾರೆ, ಅಭ್ಯರ್ಥಿಗಳಿದ್ದಾರೆ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಎಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡು ಮಾಡಬೇಕು ಅನ್ನುವಂಥ ಉದ್ದೇಶ ಇದೆ.
ಕಾರ್ಯಕರ್ತರನ್ನ ಅಲ್ಲದವರನ್ನು ಮಾಡ್ತಾರನ್ನೋ ಅಂತ ಬರ್ತಾ ಉಂಟು.
ಅಂಥದ್ದೇನು ನಮ್ಮ ಗಮನಕ್ಕೆ ಬರಲಿಲ್ಲ.
ರೆಡಿ.
ಉಡುಪಿ ಜಿಲ್ಲೆ ರಚನೆ ಆದಮೇಲೆ ಉಡುಪಿ ಜಿಲ್ಲೆಯ ಪ್ರಥಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಶ್ರೀಯುತ ಪ್ರತಾಪ್ ಚಂದ್ರ ಶೆಟ್ಟಿ ಅವರಿದ್ದರು. ಆಮೇಲೆ ನಿರಂತರವಾಗಿ 12 ವರ್ಷಗಳ ಕಾಲ ನಾನು ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿದ್ದೆ. ಕಾಂಗ್ರೆಸ್ ಪಕ್ಷ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ನಾವು ಗೆಲುವನ್ನು ಸಾಧಿಸಿತ್ತು, ಜಿಲ್ಲಾ ಪಂಚಾಯತಿಯಲ್ಲಿ ಕೂಡ, ತಾಲೂಕು ಪಂಚಾಯತಿಯಲ್ಲಿ. ಅದೇ ಸಂದರ್ಭದಲ್ಲಿ ಜಿಲ್ಲೆಯ ವಕ್ಫ್ ಬೋರ್ಡ್ ಕೂಡ ರಚನೆಗಳಾಗಿತ್ತು. ಪ್ರಥಮ ವಕ್ಫ್ ಬೋರ್ಡ್ ರಚನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಮರ್ಹೂಮ್ ಕಮರುದ್ದೀನ್ ಸಾಹೇಬರು, ಅವರೊಂದು ಆರ್ಕಿಟೆಕ್ಟ್ ಆಗಿದ್ದರು, ಅವರನ್ನು ರಾಜ್ಯ ವಕ್ಫ್ ಬೋರ್ಡ್ ನೇಮಕ ಮಾಡಿತ್ತು. ಆಮೇಲೆ ಮತ್ತೆ ಇನ್ನೊಂದು ಅವಧಿಗೂ ಕೂಡ ಆ ಸಂದರ್ಭದಲ್ಲಿ ನಾವು ಕೂಡ ಒಬ್ಬ ಹಿರಿಯ ಕಾಂಗ್ರೆಸ್ಸಿಗರಾಗಿದ್ದಂಥ ಹಾಜಿ ಪರ್ಕಳ ಅಬ್ದುಲ್ಲಾ ಸಾಹೇಬರನ್ನು ವಕ್ಫ್ ಬೋರ್ಡ್ ಅಧ್ಯಕ್ಷರಾಗಿ ಮಾಡಿ ಅಂತ ಕೇಳಿದರು. ಅದು ಬೇರೆ ಬೇರೆ ಕಾರಣಗಳಿಂದ ವಕ್ಫ್ ಬೋರ್ಡ್ನ ಅದು ವಕ್ಫ್ ಬೋರ್ಡ್ಗೆ ಅದರದೇ ಆದಂಥ ಒಂದು ನಿಯಮಾವಳಿಗಳಿದೆ, ಅದರದೇ ಆದಂಥ ಒಂದು ಸ್ಟ್ಯಾಟಸ್ ಇದೆ. ಆಗಿನ ಮುಖ್ಯಮಂತ್ರಿಗಳಾದ ಎಸ್.ಎಂ. ಕೃಷ್ಣರಾವ್ ಕೂಡ ಆ ವಿಚಾರವನ್ನು ನಮ್ಮ ಗಮನಕ್ಕೆ ತಂದರು. ಅದರಲ್ಲಿ ನಾವು ಕೈ ಆಡಿಸಲಿಕ್ಕೆ ಎಲ್ಲೂ ಹೋಗಿಲ್ಲ. ಕಮರುದ್ದೀನ್ ಸಾಹೇಬರು ಒಳ್ಳೆ ರೀತಿಯ ಸೇವೆಯನ್ನು ಜನರಿಗೆ ಕೊಟ್ಟಿದ್ದಾರೆ, ಅವರು ನಮ್ಮನ್ನು ಬಿಟ್ಟಾಗಲಿದ್ದಾರೆ. ಆಮೇಲೆ ಎರಡನೇ ಅವಧಿಗೆ ಮತ್ತೆ ನಮ್ಮ ಬುಡಾನ್ ಬಾಷಾ ಸಾಹೇಬರು, ಅವರು ನಮ್ಮ ವಿಧಾನ ಪರಿಷತ್ತಿನ ಅನೀಸ್ ಅಹಮದ್ ಸಾಹೇಬರ ಒಂದು ಸಂಬಂಧಿಕರಾಗಿದ್ದರು. ಅವರಿಗೆ ನೇಮಕ ಮಾಡಿದಾಗಲೂ ಕೂಡ ಹಾಜಿ ಅಬ್ದುಲ್ಲಾ ಪರ್ಕಳ್ರವರೇ ನಮ್ಮ ಆಸ್ಪಿರೆಂಟ್ ಆಗಿದ್ದರು. ಅವರನ್ನು ಇಲ್ಲದ್ರೆ ನಾವು ಉಡುಪಿ ಮುಸ್ಲಿಂ ಒಕ್ಕೂಟ ಅದಾಗಲೇ ರಚನೆ ಆಗಿತ್ತು, ಅದರ ಅಧ್ಯಕ್ಷರನ್ನು ಮಾಡಿ ಅಂತೇಳಿ ಕೂಡ ನಾವು ಹೇಳಿದ್ದು, ಅದು ಆಗಲಿಲ್ಲ. ಆದರೆ ಮತ್ತೆ ಬುಡಾನ್ ಸಾಹೇಬರು ಮುಂದುವರಿದರು, ಅವ್ರ ಸಂದರ್ಭದಲ್ಲಿ ಅವರು ಸೇವೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಕಾಪುವಿನಿಂದ ನಮ್ಮ ಇವತ್ತು ನಮ್ಮ ಕಾಪು ಬ್ಲಾಕ್ ಕಾಂಗ್ರೆಸ್ನ ಕೋಶಾಧಿಕಾರಿಯಾಗಿ ಕೆಲಸ ಮಾಡಿದಂಥ ಜನಾಬ್ ಲುತ್ಫುಲ್ಲಾ ಸಾಹೇಬರು, ಅವರು ಒಂದು ಅವಧಿಗೆ ಅಧ್ಯಕ್ಷರಾದರು. ಆಮೇಲೆ ಇನ್ನೊಂದು ಅವಧಿಗೆ ಮತ್ತೆ ನಮ್ಮ ಈ ಭಾಗದ ಒಬ್ಬ ಪ್ರಮುಖ ಮುಸ್ಲಿಂ ಧುರೀಣ ಇವರು, ಉತ್ತಮ ಉದ್ಯಮಿ ಜನಾಬ್ ಯಹಿಯಾ ಸಾಹೇಬ್, ನಕ್ವಾ ಯಹಿಯಾ ಸಾಹೇಬರು ನಮ್ಮ ಮಿತ್ರರು, ಅವರು ಕೂಡ ಒಂದು ಅವಧಿಗಾದರು. ನಾವು ಎಲ್ಲೂ ಕೂಡ ಇದರಲ್ಲಿ ಗೊಂದಲ ಕೈಯಾಡಿಸಲಿಕ್ಕೆ ಹೋಗಲಿಲ್ಲ. ಇವತ್ತು ಬೇರೆ ಬೇರೆ ಈ ಸಮಾಜದಲ್ಲಿ ವಕ್ಫ್ ಬೋರ್ಡ್ ಅಂತೇಳಿದರೆ ನಮ್ಮ ಜಿಲ್ಲೆಯ ಎಲ್ಲ ಮಸೀದಿ, ಎಲ್ಲ ದರ್ಗಾ, ಎಲ್ಲ ಮುಸ್ಲಿಂ ಸ್ಥಾಪನೆಗಳೇನಿದೆ, ಕಬ್ರಸ್ಥಾನಗಳು, ಇನ್ನಿತರ ಸ್ಥಾಪನೆಗಳಿದೆ, ಯಾವುದೆಲ್ಲ ವಕ್ಫ್ ಬೋರ್ಡಿನಲ್ಲಿ ನೋಂದಾವಣೆಗೊಂಡಿದೆ ಆ ಸಂಸ್ಥೆಗಳ ಒಂದು ಮೇಲುಸ್ತುವಾರಿ ಮಾಡುವಂಥದ್ದು. ಅದೇನು ದೊಡ್ಡ ಒಂದು ಅಧಿಕಾರ ಅಥವಾ ಅದೊಂದು ದೊಡ್ಡ ಹುದ್ದೆ ಅಂತೇಳಿ ನಾನಂತೂ ಖಂಡಿತವಾಗಿ ಭಾವಿಸ್ಕೊಂಡು ಬಂದಿಲ್ಲ. ಏನೇ ಇದ್ದರೂ ಕೂಡ ಆದರೆ ಅದರಲ್ಲಿ ಸಮನ್ವಯತೆ ಇರಬೇಕಾಗಿದೆ. ನಮ್ಮಲ್ಲಿ ಭಾಳಷ್ಟು ಸಂಘಟನೆಗಳಲ್ಲಿ ಬೇರೆ ಬೇರೆ ಸಮುದಾಯದಲ್ಲಿ ಬೇರೆ ಬೇರೆ ಸಂಘಟನೆ ಇದೆ. ಅದು ಜಮಾತೆ ಇಸ್ಲಾಮಿ ಇರ್ಬೋದು, ಅಹ್ಲೆ ಹದೀಸ್ ಇರ್ಬೋದು, ತಬ್ಲಿಗ್ ಜಮಾತ್ ಇರ್ಬೋದು, ಅಥವಾ ಸುನ್ನಿಗಳಲ್ಲೂ ಕೂಡ ಎರಡು ಗುಂಪುಗಳಿದೆ. ಆ ಸಂಘಟನೆಗಳು AK ಮತ್ತು EPಗಳಿದೆ. ಸಂಘಟನೆಗಳಲ್ಲಿ ಬೇರೆ ಬೇರೆ ವಿಚಾರಗಳಿದೆ. ಅಥವಾ ಇಂಥವರೇ ಆಗಬೇಕು, ಇಂಥವರೇ ಆಗಬೇಕು ಎಂಬುದು ಎಲ್ಲಿಯೂ ಕೂಡ ನಿಯಮಾವಳಿಗಳಿಲ್ಲ. ಏನಾದರೂ ಅಲ್ಲಿ ಆಗುವಂಥದ್ದು ಯಾರಾದರೂ ಒಬ್ಬರು ಮುಸಲ್ಮಾನರೇ ಆಗುವಂಥದ್ದು, ಅದು ಬಿಟ್ಟು ಬೇರೆ ಯಾವ ವ್ಯಕ್ತಿಗೆ ಅಲ್ಲಿ ಅವಕಾಶ ಇರುವುದಿಲ್ಲ. ನಾವು ಏನಾಗಿದೆ, 21 ಜನ ಸದಸ್ಯರನ್ನು ಆಯ್ಕೆ ಮಾಡಬೇಕು. ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಪಕ್ಷದಕ್ಕೆ ಸೇವೆ ಕೊಟ್ಟಂಥ ವ್ಯಕ್ತಿಗಳು ಆ ಸದಸ್ಯರಾಗಿ ಬರುವ ಹಾಗೆ ನಾವು ಸ್ವಲ್ಪ ಜಾಗ್ರತೆ ವಹಿಸಿದ್ದೇವೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಮುದಾಯದ ಒಂದು ವಿಭಜನೆಗೆ, ಗೊಂದಲಕ್ಕೆ ಕಾರಣ ಆಗಬಾರದು ಎಂಬುದು ಕೂಡ ನನ್ನ ಯಾರೆಲ್ಲ ಈಗ ಆಸ್ಪಿರೆಂಟ್ಗಳಾಗಿದ್ದಾರೆ ಅವರಲ್ಲಿ ನನ್ನ ಮನವಿ. ಯಾವುದೇ ಕಾರಣಕ್ಕೆ ಇದು ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಸಮುದಾಯ ಒಗ್ಗಟ್ಟಿನಿಂದ ಇದ್ದುದರಿಂದ ಇಲ್ಲಿ ಯಾವುದೇ ರೀತಿಯ ಒಂದು ಕೋಮು ಸೌಹಾರ್ದತೆಗೂ ಕೂಡ ಧಕ್ಕೆ ಬಂದಿಲ್ಲ. ಇವತ್ತು ಮುಸ್ಲಿಂ ಒಕ್ಕೂಟ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದೆ, ಇತರ ಮುಸ್ಲಿಂ ಸಂಘಟನೆಗಳು ಕೂಡ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಸಮಾಜದ ಸೇವೆಯನ್ನು ಎಲ್ಲರೂ ಕೂಡ ಚಾಚು ತಪ್ಪದೆ ಧರ್ಮ ಮತ್ತು ಪ್ರವಾದಿಯವರು ಬೋಧಿಸಿದ ದಾರಿಯಲ್ಲಿ ನಡ್ಕೊಂಡು ಬರ್ತಕ್ಕಂಥದ್ದು ಕೂಡ ಇತಿಹಾಸ. ಆ ಒಂದು ಕಾರಣದಿಂದ ಜಿಲ್ಲೆಯಲ್ಲಿ ಸೌಹಾರ್ದತೆ, ಪೇಜಾವರ ಸ್ವಾಮಿಗಳಿದ್ದರು. ಪೇಜಾವರ ಸ್ವಾಮಿಗಳೇ ಅವರು ಇಫ್ತಾರ್ ಕೂಟವನ್ನು ನಮ್ಮನ್ನೆಲ್ಲ ಕರೆಸಿ ಅಲ್ಲಿ ಇಫ್ತಾರ್ ಕೂಟ ಮಾಡಿದ ಇತಿಹಾಸ ಈ ಜಿಲ್ಲೆದು. ಆದ್ದರಿಂದ ಈ ಜಿಲ್ಲೆಯಲ್ಲಿ ನಮ್ಮ ಒಡಕಿನಿಂದಾಗಿ ಇನ್ನೊಂದು ಸಮಸ್ಯೆ ಆಗಬಾರದು. ಈ ಒಂದು ನಮ್ಮ ಏನು ಈ ನಮ್ಮ ವಕ್ಫ್ ಬೋರ್ಡಿನ ವಿಚಾರ ಏನಿದೆ, ಬಹಳಷ್ಟು ಆಶೆ ಆಕಾಂಕ್ಷೆಗಳಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಅಧ್ಯಕ್ಷ ಸ್ಥಾನಕ್ಕೆ ಸುಮಾರು 9ರಿಂದ 10 ಜನ ಆಕಾಂಕ್ಷಿಗಳು ಪ್ರಬಲವಾಗಿ ಪೈಪೋಟಿಯನ್ನು ಕೊಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಕಾಂಗ್ರೆಸ್ನ ಹಿರಿಯ ಮುಖಗಳು. ನಾವು ಒಂದು ಏನಾದರೂ ಅದಕ್ಕೆ ಇವತ್ತು ನಾನು ರಾಜ್ಯದ ಅಧ್ಯಕ್ಷರು ಬಂದಿದ್ದಾರೆ, ಜನಾಬ್ ಜಬ್ಬಾರ್ ಸಾಹೇಬರು. ಅವರು 3 ಬಾರಿ ವಿಧಾನಸಭೆಯನ್ನು ಪ್ರತಿನಿಧೀಕರಿಸಿದವರು ಮತ್ತು ರಾಜ್ಯ ವಕ್ಫ್ ಬೋರ್ಡಲ್ಲಿ ಕೆಲಸ ಮಾಡಿದವರು. ಅವರ ಗಮನಕ್ಕೂ ಈಗಾಗಲೇ ತಂದಿದ್ದೇವೆ. ಇದನ್ನು ಯಾವುದಾದ್ರೂ ಒಂದು ಉತ್ತಮ ರೀತಿಯಲ್ಲಿ ಇದಕ್ಕೊಂದು ಪೊಲೀಸ್ ಸ್ಟಾಪ್ ಕೊಡಬೇಕು. ವಿನಯ್ ಕುಮಾರ್ ಸೊರಕೆ ಅವ್ರ ಹತ್ರ, ಗೋಪಾಲ್ ಪೂಜಾರಿ ಅವ್ರ ಹತ್ರ, ನಮ್ಮ ದಿನೇಶ್ ಹೆಗಡೆ ಅವ್ರ ಹತ್ರ, ಪ್ರಸಾದ್ ರಾಜ್ ಕಾಂಚನ್ ಹತ್ರ, ನಮ್ಮ ಉದಯ್ ಕುಮಾರ್ ಶೆಟ್ಟಿ ಅವ್ರ ಹತ್ರನೂ ಕೂಡ ಈ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ದೇವೆ. ಜಿಲ್ಲಾ ಅಲ್ಪಸಂಖ್ಯಾತರ ಅಧ್ಯಕ್ಷರಾದಂಥ ಶ್ರೀಯುತ ಶರ್ಫುದ್ದೀನ್ ಶೇಖ್ ಅವ್ರ ಹತ್ರ ಕೂಡ ನಾವು ಹೇಳಿದ್ದೇವೆ, ನೀವು ಇದಕ್ಕೊಂದು ಸೂಕ್ತವಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡಬೇಕು. ಎಲ್ಲರನ್ನು ಒಟ್ಟುಗಡೆ ಒಂದು ಕಡೆ ಕೂರಿಸಿ ನಾವು ಮಾತಾಡಬೇಕು. ಮಾತಾಡೋದ್ರಿಂದ ಅವರ ಭಾವನೆಗಳೇನಿದೆ ಅದಕ್ಕೆ ಧಕ್ಕೆ ಬರದಂತೆ ನಾವು ಚರ್ಚೆ ಮಾಡಿ ಅದಕ್ಕೊಂದು ತೀರ್ಮಾನ ಕೊಡಬೇಕು ಎಂಬುದು ನಮ್ಮ ಮುಖ್ಯ ಉದ್ದೇಶ. ಆದ್ದರಿಂದ ಖಂಡಿತವಾಗಿ ನಮಗೊಂದು ವಿಶ್ವಾಸ ಇದೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಉಪಸ್ಥಿತಿಯಲ್ಲಿ ಸಮುದಾಯದ ಒಂದು ಒಗ್ಗಟ್ಟನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು ಖಂಡಿತವಾಗಿ ನಾವು ಯಶಸ್ವಿ ಆಗ್ತೇವೆ ಎಂಬ ಒಂದು ವಿಶ್ವಾಸ.